Ashwini ಮೇಡಮ್ ಅವರು ಒಂದು ಹೊಸದೊಂದು ಕಾರನ್ನ ಖರೀದಿಸಿದ್ದಾರೆ. ನಿಜವಾಗ್ಲೂ ಎಷ್ಟು ಸೂಪರ್ ಆಗಿದೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ. ಒಂದು ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಎಲ್ಲವೂ ಕೂಡ ಸಖತ್ತಾಗಿ ಫೋಟೋಗೆ ಕೂಡ ಪೋಸ್ ಅನ್ನ ಕೊಟ್ಟಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗುತ್ತೆ. ಅದೇ ರೀತಿ ಒಂದು ನಗು ಮುಖದ Ashwini ಮೇಡಮ್ನ ನೋಡಿ ತುಂಬಾ ಜನರಿಗೆ ಖುಷಿಯಾಗಿದೆ. Appu ಅವ್ರಿಗೂ ಕೂಡ ಕಾರ್ ಕ್ರೇಜ್, ಅದೇ ರೀತಿ Ashwini ಮೇಡಮ್ಗೂ ಕೂಡ ಅಷ್ಟೇನೆ. ಇದೀಗ ಹೊಸದೊಂದು ಬ್ರ್ಯಾಂಡ್ ನ್ಯೂ ಕಾರ್ ಶೋರೂಮ್ ಕಾರನ್ನು ಇಳಿಸಿದ್ದಾರೆ. ಬಹಳಷ್ಟು ಚೆನ್ನಾಗಿದೆ. ಆ, ನಿಮ್ಗೆ ಅನ್ನಿಸ್ತು ಒಂದು ಕಾರನ್ನು ನೋಡಿ ಯಾವ ರೀತಿ ಇದೆ? ಇನ್ಮೇಲೆ ಇದೇ ರೀತಿಯ ಒಂದು ಕಾರಲ್ಲಿ ಕೂಡ ಸುತ್ತಾಡ್ತಾರೆ. ಇಷ್ಟು ದಿವಸಗಳ ಕಾಲ ಬಿ ಎಂ ಡಬ್ಲ್ಯೂ ಎಂಬ ಒಂದು ಕಾರ್ನಲ್ಲಿ ಓಡಾಡ್ತಿದ್ರು. ಇದೀಗ ಒಂದು ಹೊಸ ಆಡಿ ಕಾರ್ ಕೂಡ ತಗೊಂಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗಿದೆ. ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ತುಂಬಾ ಜನ ಬಹಳಷ್ಟು ರೀತಿಯಲ್ಲಿ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತಾ? ಹೇಗಿದೆ ಕಾರ್? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. Appu ಅವರ ಒಂದು ಹಾದಿಯಲ್ಲೇ ಸಾಗುತ್ತಿದ್ದಾರೆ, ಯಶಸ್ವಿ ಆಗ್ತಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನು ನಿರ್ಮಾಣ ಮಾಡುವುದು, ಒಳ್ಳೊಳ್ಳೆ ಕತೆಗಳನ್ನು ತಗೊಬರುವುದು, ಮೆಸೇಜ್ಗಿರುವಂಥ ಸಿನಿಮಾ ನೀಡುವುದು. ಸೊ ಈ ರೀತಿಯ ಒಂದು Ashwini ಮೇಡಮ್ ಅವರ ಕೆಲಸವೂ ಕೂಡ ಸಾಗುತ್ತೆ. ನಿತ್ಯ ಆಫೀಸ್ಗೂ ಕೂಡ ಹೋಗ್ತಾರೆ, ಕೆಲಸವನ್ನು ಮಾಡ್ತಾರೆ. ಸೊ ಈ ರೀತಿಯ ಒಂದು ದಿನನಿತ್ಯ ಚಟುವಟಿಕೆ ಕೂಡ ನಡೀತಿದೆ. ಬಹಳಷ್ಟು ಜನರಿಗೆ Ashwini ಮೇಡಮ್ ಇಷ್ಟ, Ashwini ಮೇಡಮ್ ಮಾಡ್ತಿರುವಂಥ ಕೆಲಸ ಇಷ್ಟ, ಅವರ ಒಂದು ಕುಟುಂಬ ಇಷ್ಟ. ಕಂಪ್ಲೀಟ್ ಒಂದು Appu ಕುಟುಂಬಕ್ಕೆ ಫ್ಯಾನ್ ಆಗ್ಬಿಟ್ಟಿದ್ದಾರೆ ಅಭಿಮಾನಿಗಳು. ನಿಮ್ಗೆ ಅನ್ಸುತ್ತೆ? ನಿಮಗೂ ಕೂಡ ಒಂದು ಫ್ಯಾನ್ ಇದು ಅಭಿಮಾನಿಗಳು ಅಂದ್ರೆ ಬಹಳಷ್ಟು ರೀತಿಯಲ್ಲಿ Ashwini ಮೇಡಮ್ ಅವರ ಒಂದು ಪ್ರೀತಿ ತೋರಿಸ್ತಾರಲ್ಲ ಅಭಿಮಾನಿಗಳಂತೂ, ಇಷ್ಟವಾಗುತ್ತಾ? ನಿಮಗೂ ಕೂಡ Appu ಬಾಸ್ ಇಷ್ಟನ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಯುವ ಸಿನಿಮಾ ನೋಡಿದ್ರೆ ಹೇಗಿತ್ತು? ಕಮೆಂಟ್ ಮಾಡಿ.